ಭಾರತದಲ್ಲಿ ಬುಲ್ಡೋಸರ್ ಅನ್ನೋದು ಕಾನೂನು ಕ್ರಮದ ಹೆಸರಲ್ಲಿ ರಾಜಕೀಯ ಸೇಡಿನ ಮತ್ತೊಂದು ಸಾಧನ ಆಗಿದೆಯಾ? ವೋಟರ್ I D, Aadhaar ಮತ್ತೆ ದಶಕಗಳಿಂದ ಇರುವ ವಾಸಸ್ಥಳ ಭಾರತೀಯರು ಅಂತ ಸಾಬೀತುಪಡಿಸೋದಕ್ಕೆ ಸಾಕಾಗದೇ ಇದ್ರೆ ಏನಾಗತ್ತೆ? ನ್ಯಾಯ ಪ್ರಕ್ರಿಯೆಯನ್ನು ಮೀರಿ ಹೋಗೋದಿಕ್ಕೆ ಮತ್ತೆ ಭಿನ್ನ ಧ್ವನಿಯನ್ನ ಇಲ್ಲವಾಗಿಸೋದಿಕ್ಕೆ ರಾಷ್ಟ್ರೀಯ ಭದ್ರತೆ ಪ್ರಬಲ ನೆಪವಾಗಿದೆಯಾ? ಗುರುತಿನ ದಾಖಲೆಯನ್ನ ನಿರ್ಲಕ್ಷಿಸಿ ಎಂಟು ಸಾವಿರ ಕುಟುಂಬಗಳ ಸಾಮೂಹಿಕ ತೆರವನ್ನ ತಡೆಯೋದಿಕ್ಕೆ Gujarat High Court ನಿರಾಕರಿಸಿದ್ಯಾಕೆ? ಎಲ್ಲರಿಗೂ ಘನತೆ, ಆಶ್ರಯ ಮತ್ತೆ ಸಹಜ ನ್ಯಾಯ ಅನ್ನುವಂತಹ ಸಾಂವಿಧಾನಿಕ ಭರವಸೆಯನ್ನ ಭಾರತದ ಕೋರ್ಟ್ಗಳು ಕೈಬಿಟ್ಟಿವೆಯಾ? ಗುಜರಾತ್ನಲ್ಲಿ ನಡೀತಾ ಇರುವಂತಹ ಆಂತರಿಕ ವಿದ್ಯಮಾನದ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಗುಜರಾತ್ನಲ್ಲೊಂದು ಸಾಮೂಹಿಕ ಸ್ಥಳಾಂತರದ ಒಂದು ಭಯಾನಕ ಪ್ರಕರಣ ಬೆಳಕಿಗೆ ಬಂದಿದೆ. ಚಂದೋಲಾ ಲೇಕ್ ಪ್ರದೇಶದಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ಕುಟುಂಬಗಳನ್ನ ಯಾವುದೇ ಪೂರ್ವ ಸೂಚನೆ ಅಥವಾ ಪರ್ಯಾಯ ಪುನರ್ವಸತಿ ಇಲ್ಲದೇನೆ ರಾತ್ರೋರಾತ್ರಿ ಸ್ಥಳಾಂತರಿಸಲಾಯಿತು. ಅವ್ರ ಮನೆಗಳನ್ನ ಸರ್ಕಾರದ ಬುಲ್ಡೋಸರ್ಗಳು ನೆಲಸಮಗೊಳಿಸಿದಾಗ ಮಹಿಳೆಯರು, ಮಕ್ಕಳು ಮತ್ತೆ ವೃದ್ಧರು ಬಟಾ ಬಯಲಿನಲ್ಲಿ ಅನಾಥರ ಹಾಗೆ ಬಿದ್ದಿರುವಂತಹ ಹೃದಯ ವಿದ್ರಾವಕ ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇವೆ. ಅವರೆಲ್ಲ ಮೂರ್ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲದಿಂದ ಅಲ್ಲೇನೆ ವಾಸಿಸ್ತಾ ಇದ್ರು. ಅನೇಕರ ಬಳಿ voter I D, Aadhaar card, ಪಡಿತರ ಚೀಟಿ ಎಲ್ಲಾನು ಇತ್ತು. ಅಲ್ಲಿ ದೀರ್ಘಕಾಲದಿಂದ ವಾಸಿಸ್ತಾ ಇರೋದ್ರ ಬಗ್ಗೆ ದಾಖಲೆಗಳು ಕೂಡ ಅವ್ರ ಬಳಿ ಇದ್ವು. ಅಷ್ಟಿದ್ರೂ ಕೂಡ ಗುಜರಾತ್ ಸರ್ಕಾರ ಅವರನ್ನ ವಿದೇಶಿ ಪ್ರಜೆಗಳು ಅಂತ, ರೋಹಿಂಗ್ಯಾಗಳು ಅಂತ ಹಣೆಪಟ್ಟಿ ಕಟ್ಟಿರೋದ್ರ ಬಗ್ಗೆ ವರದಿಯಾಗಿದೆ. ಮುಸ್ಲಿಂ ಕೊಳಗೇರಿ ನಿವಾಸಿಗಳಿಗೆ ಕಳಂಕ ಹಚ್ಚೋದಿಕ್ಕೆ ಈಗಂತೂ ಈ ರೋಹಿಂಗ್ಯಾ ಅನ್ನೋದನ್ನ ಅತಿಯಾಗಿ ಬಳಸೋದು ನಡೀತಾ ಇದೆ. ದೇಶ ಇಲ್ಲದ ನಿಜವಾದ ರೋಹಿಂಗ್ಯಾ ನಿರಾಶ್ರಿತರು ಅಂತಹ ಯಾವುದೇ ಒಂದು ಗುರುತಿನ ಚೀಟಿಯನ್ನು ಹೊಂದಿರೋದಿಲ್ಲ. ಆದ್ರೆ ಇಲ್ಲಿ ಎಲ್ಲಾನು ಹೊಂದಿದ್ದವರನ್ನ ರೋಹಿಂಗ್ಯಾಗಳು ಅಂತ ಹೇಳಲಾಯಿತು. ಈ ಕುಟುಂಬಗಳನ್ನ ನಿರಾಶ್ರಿತರನ್ನಾಗಿ ಮಾಡೋದಿಕ್ಕೆ ಅಂತಾನೆ ಗುಜರಾತ್ ಸರ್ಕಾರ ನಿರ್ಧಾರ ಮಾಡಿಬಿಟ್ಟಿತ್ತು ಅನ್ನೋದು ಇಲ್ಲಿ ಬಯಲಾಗಿದೆ. ಕೊಳಗೇರಿಗಳ ತೆರವು ಭಾರತದಲ್ಲಿ ಹೊಸದೇನಲ್ಲ, ಆದ್ರೆ ಈಗ ಅದು ಅತಿ ಭಯಾನಕ ರೀತಿಯಲ್ಲಿ ಮತ್ತೆ ಮತ್ತೆ ನಡೀತಾ ಇದೆ. ಅಂಚಿನಲ್ಲಿರೋರ ರಕ್ಷಣೆಗೆ ನಿಲ್ಲಬೇಕಾಗಿದ್ದಂಥ ಕೋರ್ಟ್ಗಳು ಕೂಡ ಇದ್ರ ಬಗ್ಗೆ ಕಣ್ಣು ಮುಚ್ಚಿ ಕುಳಿತಿವೆ. ಇನ್ನೊಂದು ರೀತಿಯಲ್ಲಿ ಕೋರ್ಟ್ಗಳು ಬುಲ್ಡೋಸರ್ ಆರ್ಭಟವನ್ನ ನ್ಯಾಯಸಮ್ಮತ ಅನ್ನುವಂತೆ ಮಾಡಿವೆ. ಇದು ಇನ್ನಷ್ಟು ಆತಂಕದ ವಿಷಯ ಆಗಿದೆ. ಈ ಬಡಪಾಯಿಗಳನ್ನ ಅತಿಕ್ರಮಣಕಾರರು ಅಂತ ಹೇಳ್ಬಿಡಲಾಗ್ತಾ ಇರೋದು ಅವರನ್ನ ಶಿಕ್ಷೆಯ ಬಾಯಿಗೆ ಕೆಡುವಂತ ಅಪಾಯವಾಗಿ ಪರಿಣಮಿಸಿದೆ. ಒಂದು ಕಾಲದ ಅತಿ ಮಹತ್ವದ ಕೋರ್ಟ್ ನಿರ್ಧಾರಗಳು ಸ್ಥಳಾಂತರಗೊಂಡ ಜನರು ಘನತೆಯಿಂದ ಬದುಕೋದಿಕ್ಕೆ ಪೂರಕವಾಗಿ ಪುನರ್ವಸತಿ ಕಲ್ಪಿಸುವಂತ ಹೊಣೆಯನ್ನ ಸರ್ಕಾರ ಹೊರುವಂತೆ ಮಾಡಿದ್ವು. ಅಂಥ ಸಾಂವಿಧಾನಿಕ ಕಳಕಳಿ, ಆ ಒಂದು ದೃಷ್ಟಿಕೋನ ಈಗ ಇಲ್ಲವಾಗಿದೆ.
ಹಿಂದೆ ಕೊಳಗೇರಿ ನಿವಾಸಿಗಳ ದಾಖಲಾತಿಯನ್ನು ಪರಿಶೀಲಿಸೋದಕ್ಕೆ ಮತ್ತೆ ಅವ್ರ ಪುನರ್ವಸತಿಗೆ ವ್ಯವಸ್ಥೆಯನ್ನ ಮಾಡುವಂತ ಹೊಣೆ ಸರ್ಕಾರದ್ದಾಗಿರ್ತಾ ಇತ್ತು. ಆದ್ರೆ ಇವತ್ತು ಅವ್ರ ಮನೆಗಳನ್ನ ಅಕ್ರಮ ಅನ್ನುವಂಥ ಹೆಸರಿನಲ್ಲಿ ನೆಲಸಮ ಮಾಡಲಾಗತ್ತೆ. ನ್ಯಾಯಾಲಯಗಳು ಕೂಡ ಆ ಜನರನ್ನ ಸರ್ಕಾರಿ ಭೂಮಿಯ ಅತಿಕ್ರಮಣದಾರರು ಅಂತ ಭಾವಿಸ್ತೊಡಗಿವೆ. ಇದರ ಪರಿಣಾಮವಾಗಿ ಅವರಿಗೆ ರಕ್ಷಣೆ ಇಲ್ಲದ ಹಾಗಾಗಿದೆ. ಇದರಿಂದಾಗಿ ಸ್ಥಳಾಂತರಗೊಂಡವರಿಗೆ ಪುನರ್ವಸತಿ ಕಲ್ಪಿಸುವಂತ ಹೊಣೆಗಾರಿಕೆಯಿಂದ ಸರ್ಕಾರ ತಪ್ಪಿಸಿಕೊಳ್ಳುವ ಹಾಗಾಗಿದೆ. ಇದಲ್ಲದೆ ಇತ್ತೀಚಿನ ವರ್ಷಗಳಲ್ಲಿ ಬುಲ್ಡೋಸರ್ ಅನ್ನೋದು ಒಂದು ಆಡಳಿತ ನೀತಿಯಾಗ್ಬಿಟ್ಟಿದೆ. ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಂಡ ನಂತರ ಇದೊಂದು ಕ್ರಮ ಜೋರಾಗ್ಬಿಡ್ತು. ಕ್ರಿಮಿನಲ್ ನಡವಳಿಕೆ ಆರೋಪ ಹೊತ್ತಿರುವವ್ರ ವಿರುದ್ಧ ಬಹಳ ಸಲ ವಿಚಾರಣೆ ಕೂಡ ಆಗದೇನೆ ಶಿಕ್ಷೆ ಕೊಡೋದಿಕ್ಕೆ ಅವ್ರ ಮನೆ ತೆರವುಗೊಳಿಸೋದನ್ನ ಆದಿತ್ಯನಾಥ್ ಸರ್ಕಾರ ಶುರು ಮಾಡ್ತು. ಬಿಜೆಪಿ ಸರ್ಕಾರಗಳಿರುವಂತಹ ರಾಜ್ಯಗಳಲ್ಲಿ ಈ ಬುಲ್ಡೋಸರ್ ನೀತಿ ಈಗ ವ್ಯಾಪಕವಾಗಿದೆ. ಬುಲ್ಡೋಸರ್ ನ್ಯಾಯ ಅಂತ ಅದನ್ನ ಕರೀತಾ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳನ್ನ ಗುರಿಯಾಗಿಸಲಾಗ್ತಾ ಇದೆ. ಅದೊಂದು ಬಗೆಯಲ್ಲಿ ಸಾಮೂಹಿಕ ಶಿಕ್ಷೆಯ ಅಸ್ತ್ರ ಆಗ್ಬಿಟ್ಟಿದೆ. ಅವ್ರ ಮನೆಗಳು, ಅಂಗಡಿಗಳು ಮತ್ತೆ ಜೀವನೋಪಾಯದ ಸಾಧನಗಳನ್ನ ನಾಶ ಮಾಡಲಾಗ್ತಾ ಇದೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ನ ವರದಿಯೊಂದು ಈ ಪದ್ಧತಿ ದೇಶಾದ್ಯಂತ ಹೇಗೆ ವಿಸ್ತರಿಸ್ತು ಅನ್ನೋದನ್ನ ಎತ್ತಿ ತೋರಿಸುತ್ತೆ. ಸರ್ಕಾರ ಇಲ್ಲಿನ ಮುಸ್ಲಿಂ ಸಮುದಾಯದ ವಿರುದ್ಧ ಬುಲ್ಡೋಸರ್ಗಳನ್ನ ಬಹಿರಂಗವಾಗಿ ಬಳಸ್ತಾ ಇದೆ. ಈ ವಿಷಯದಲ್ಲಿ ಸರ್ಕಾರ ಆಕ್ರಮಣಕಾರಿಯಾಗಿ ನಡೆದುಕೊಳ್ತಾ ಇದೆ. ಇನ್ನು ಗುಜರಾತ್ನಲ್ಲಿನ ಈಗಿನ ಪರಿಸ್ಥಿತಿಯನ್ನ ನೋಡಿದ್ರೆ ರಾಷ್ಟ್ರೀಯ ಭದ್ರತೆಯ ನೆಪದಲ್ಲಿ ಹೊಸ ಆಟ ನಡೀತಾ ಇದೆ ಅನ್ನೋದು ತಿಳಿತಾ ಇದೆ. ಸರ್ಕಾರದ ಈ ಬುಲ್ಡೋಸರ್ ಕ್ರಮವನ್ನ ಕಾನೂನುಬದ್ಧಗೊಳಿಸುವಂತ ಪ್ರಯತ್ನಗಳು ಕೂಡ ನಡೆದಾಗಿದೆ. ಗುಜರಾತ್ನಲ್ಲಿ ಈಗ ನಡೆದಿರುವಂತಹ ತೆರವು ಕಾರ್ಯಾಚರಣೆಯನ್ನ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಸಿಕ್ಕಿದ್ದು ಅಂತ ಹೇಳಲಾದಂತಹ ಸೂಕ್ಷ್ಮ ಮಾಹಿತಿಗಳ ಆಧಾರದ ಮೇಲೆ ಕೈಗೊಂಡಿರೋದಾಗಿ ಹೇಳಲಾಗ್ತಾ ಇದೆ. ಹೈಕೋರ್ಟ್ಗೆ ಗುಜರಾತ್ ಸರ್ಕಾರ ಹಾಗೆ ಹೇಳಿದೆ. ಆ ಪ್ರದೇಶದಲ್ಲಿ ದಾಖಲೆ ರಹಿತ ಬಾಂಗ್ಲಾದೇಶಿ ವಲಸಿಗರಿದ್ದದಾಗಿ ಸರ್ಕಾರ ಆರೋಪ ಮಾಡಿದೆ. ತೆರವು ಕಾರ್ಯಾಚರಣೆಯ ನಂತರ ಸಂತ್ರಸ್ತ ನಿವಾಸಿಗಳು ಕೋರ್ಟ್ ಮೊರೆ ಹೋದರು. ಅರ್ಜಿದಾರರು ಚಂದೋಲಾ ಲೇಕ್ ಪ್ರದೇಶದಲ್ಲಿ ದೀರ್ಘಕಾಲದಿಂದ ವಾಸಿಸ್ತಾ ಇದ್ರು. Gujarat High Court ಮಧ್ಯಂತರ ತಡೆಯಾಜ್ಞೆಯನ್ನ ನೀಡೋದಿಕ್ಕೆ ನಿರಾಕರಿಸಿತು. ಆದೇಶದಲ್ಲಿನ ತಾರ್ಕಿಕತೆ ಎಷ್ಟು ಅಪಾಯಕಾರಿ ಅನ್ನೋದನ್ನ ಕಾನೂನು ಹಾಗೆ ಸಂವಿಧಾನದ ಪರಿಣಿತರು ಗಮನಿಸಿದ್ದಾರೆ. ಇಲ್ಲಿ ಮೊದಲನೇದಾಗಿ ಸಂತ್ರಸ್ತ ನಿವಾಸಿಗಳನ್ನ ಸರ್ಕಾರಿ ಭೂಮಿಯ ಅತಿಕ್ರಮಣಕಾರರು ಅಂತ ಕೋರ್ಟ್ ಪರಿಗಣಿಸಿತು. ಅವರು ನೆಲೆಸಿರೋದೇ ಕಾನೂನು ಬಾಹಿರವಾಗಿದೆ ಅನ್ನುವಂಥ ಒಂದು ಏಕೈಕ ಆಧಾರದ ಮೇಲೆ ತಡೆಯಾಜ್ಞೆಯನ್ನ ನೀಡೋದಕ್ಕೆ ನಿರಾಕರಿಸಿದ್ದನ್ನ ಅದು ಸಮರ್ಥಿಸಿಕೊಳ್ತು. ಈ ತಾರ್ಕಿಕತೆಯ ಮೂಲಕ ಸಹಜ ನ್ಯಾಯದ ಮೂಲಭೂತ ತತ್ವಗಳನ್ನ ಬದಿಗೆ ಸರಿಸಲಾಯಿತು. ಮನೆಗಳನ್ನ ಕೆಡವುವ ಮೊದಲು ಪೂರ್ವ ಸೂಚನೆಯನ್ನ ನೀಡುವಂತಹ ಅಗತ್ಯ ಕೂಡ ಇಲ್ಲ ಅಂತ ಹೇಳಲಾಯಿತು. ಇನ್ನು ಎರಡನೇದಾಗಿ ಸರ್ಕಾರ ಏನ್ ಹೇಳ್ತೋ ಅದನ್ನ ಹಾಗೇ ಒಪ್ಪಿ ಬಿಡುವಂತ ಕೆಲಸ ನಡೀತು. ಸರ್ಕಾರದ ಆರೋಪಗಳ ವಿಚಾರವಾಗಿ ಪ್ರಾಥಮಿಕ ಕಾನೂನು ಪರಿಶೀಲನೆಯ ಅಗತ್ಯ ಇತ್ತು. ಎಂಟು ಸಾವಿರ ಕುಟುಂಬಗಳಲ್ಲಿ ಅನೇಕರು ಎಲ್ಲಾ ದಾಖಲೆಗಳನ್ನ ಹೊಂದಿದ್ದಾಗ್ಲೂ ದಶಕಗಳಿಂದ ಈ ಪ್ರದೇಶದಲ್ಲಿ ವಾಸ ಮಾಡ್ತಿದ್ದಾಗ್ಲೂ ವಿದೇಶಿಗರು ಅಂತ ಪರಿಗಣಿಸೋದಕ್ಕೆ ಸರ್ಕಾರ ಯಾವ ಆಧಾರದ ಮೇಲೆ ನಿರ್ಧಾರ ಮಾಡಿದೆ ಅನ್ನೋದ್ರ ಕುರಿತು ಯಾವುದೇ ತನಿಖೆ ನಡೆಸಲಾಗಿಲ್ಲ. ಆ ನಿವಾಸಿಗಳನ್ನ ರೋಹಿಂಗ್ಯಾ ಅಥವಾ ಬಾಂಗ್ಲಾದೇಶಿ ಅಂತ ಬ್ರ್ಯಾಂಡ್ ಮಾಡೋದು ಸರಿನಾ ಅಂತ ನೋಡೋದಿಕ್ಕೆ ನ್ಯಾಯಾಲಯ ನಿರಾಕರಿಸಿತು. ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ಅಡಿಯಲ್ಲಿ ಖಾತ್ರಿಪಡಿಸಲಾದಂಥ ನ್ಯಾಯ ಪ್ರಕ್ರಿಯೆ ಉಲ್ಲಂಘನೆ ಬಗ್ಗೆ ಕೋರ್ಟ್ ತಲೆ ಕೆಡಿಸ್ಕೊಳ್ಳೇ ಇಲ್ಲ.
ವಿದೇಶಿ ರಾಷ್ಟ್ರೀಯತೆ ಆಧಾರರಹಿತ ಆರೋಪಗಳನ್ನು ಮಾತ್ರ ಹೊರಸಿ ಮಾಡಲಾದಂಥ ಈ ತೆರವು ಕಾರ್ಯಾಚರಣೆ ಸಾಂವಿಧಾನಿಕ ರಕ್ಷಣೆಗಳನ್ನ ನಿರಾಕರಿಸೋದಿಕ್ಕೆ ಸಾಕಾ ಅನ್ನುವಂಥ ಪ್ರಶ್ನೆಯನ್ನ ಕೋರ್ಟ್ ಎತ್ತಲೇ ಇಲ್ಲ. ಈ ಲೋಪ ನ್ಯಾಯಾಲಯದ ಸಾಂವಿಧಾನಿಕ ಜವಾಬ್ದಾರಿಯ ಗಂಭೀರ ನಿರ್ಲಕ್ಷ್ಯವನ್ನ ಪ್ರತಿಬಿಂಬಿಸುತ್ತೆ ಅಂತ ಪರಿಣಿತರು ಹೇಳ್ತಾರೆ. ಕೋರ್ಟ್ನ ಇಂಥ ಮೌನ ಸಾಮೂಹಿಕ ತೆರವನ್ನು ಸಮರ್ಥಿಸೋದಿಕ್ಕೆ ರಾಷ್ಟ್ರೀಯ ಭದ್ರತೆಯ ಅಸ್ತ್ರವನ್ನ ಬಳಸೋದಿಕ್ಕೆ ಸರ್ಕಾರಕ್ಕೆ ಅವಕಾಶ ಮಾಡಿಕೊಡ್ತು. ಇದು ಬುಲ್ಡೋಸರ್ ರಾಜಕೀಯದ ಹೊಸ ಮತ್ತೆ ಅಪಾಯಕಾರಿ ಆಯಾಮಕ್ಕೆ ನಾಂದಿ ಹಾಡದಂತಿದೆ. ಇದರೊಂದಿಗೆ ರಾಷ್ಟ್ರೀಯ ಭದ್ರತೆ ಅನ್ನೋದು ಇಡೀ ಸಮುದಾಯದ ಸಾಂವಿಧಾನಿಕ ಹಕ್ಕುಗಳನ್ನ ನಿರಾಕರಿಸೋದಿಕ್ಕೆ ಆಧಾರ ಆಗುತ್ತೆ. ಕೊಳಗೇರಿ ನಿರ್ಮೂಲನೆ ಕಾರ್ಯಾಚರಣೆಗಳು ರಾಷ್ಟ್ರೀಯ ಭದ್ರತೆ ನೆಪದಲ್ಲಿ ಮುಚ್ಚಿ ಹೋಗ್ತವೆ. ಪ್ರತಿಯೊಂದು ಮುಸ್ಲಿಂ ನೆರೆಹೊರೆಯವರನ್ನ ಅನುಮಾನದಿಂದ ನೋಡೋ ಹಾಗೆ ಮಾಡುವಂಥ ಅಪಾಯ ತಲೆದೋರುತ್ತೆ. ಸರ್ಕಾರ ಅವರನ್ನ ಇನ್ನಷ್ಟು ಅನಾಯಾಸವಾಗಿ ಗುರಿ ಮಾಡುತ್ತೆ. ಸುಪ್ರೀಂ ಕೋರ್ಟ್ ತನ್ನ ಇತ್ತೀಚಿನ ತೀರ್ಪಿನಲ್ಲಿ ಇಂಥ ಅನಿಯಂತ್ರಿತ ತೆರವಿನ ವಿರುದ್ಧ ರಕ್ಷಣೆಯನ್ನ ನೀಡಿದೆ. ನ್ಯಾಯಯುತ ಪ್ರಕ್ರಿಯೆಯನ್ನ ಪಾಲಿಸದೆ ನಡೆಸಲಾದಂಥ ಕಾರ್ಯಾಚರಣೆಗಳು ಕಾನೂನು ಬಾಹಿರ ಅನ್ನೋದನ್ನ ತೀರ್ಪು ಹೇಳಿದೆ. ಕ್ರಿಮಿನಲ್ ನಡವಳಿಕೆ ಆರೋಪ ಹೊತ್ತಿರುವಂಥ ವ್ಯಕ್ತಿಗಳಿಗೆ ಸೇರಿದಂಥ ಆಸ್ತಿಗಳನ್ನ ಧ್ವಂಸ ಮಾಡೋದನ್ನ ಕೋರ್ಟ್ ಒಪ್ಪಿಲ್ಲ. ಆದ್ರೂ ಬಡ ಮುಸ್ಲಿಂ ಸಮುದಾಯಗಳನ್ನೇ ನಿರ್ದಿಷ್ಟವಾಗಿ ಗುರಿಯಾಗಿಸಿಕೊಂಡು ನಡೆಯುವಂಥ ಈ ಕ್ರಮಗಳ ಅಸಮಾನತೆಯನ್ನ ಗುರುತಿಸುವಲ್ಲಿ ತೀರ್ಪು ವಿಫಲ ಆಗಿದೆ ಅಂತ ಪರಿಣಿತರು ಹೇಳ್ತಾರೆ. ಮತ್ತು ಹಾಗಾಗಿನೇ ಈಗ ಗುಜರಾತ್ನಲ್ಲಿ ನಡೆದಿರುವಂಥ ತೆರವು ಕಾರ್ಯಾಚರಣೆಗೆ ರಾಷ್ಟ್ರೀಯ ಭದ್ರತೆ ನೆಪವನ್ನು ಬಳಸಿಕೊಂಡು ಕಾನೂನು ಬಾಹಿರ ಅನ್ನೋದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಗುಜರಾತ್ ಸರ್ಕಾರಕ್ಕೆ ಅವಕಾಶ ಸಿಕ್ಕಾಗಿದೆ. ಇದಲ್ಲದೆ ಸಾರ್ವಜನಿಕ ಅತಿಕ್ರಮಣಕ್ಕೆ ಸಂಬಂಧಪಟ್ಟಂಥ ಪ್ರಕರಣಗಳನ್ನ ತನ್ನ ತೀರ್ಪಿನ ವ್ಯಾಪ್ತಿಯಿಂದ ಕೋರ್ಟ್ ಸ್ಪಷ್ಟವಾಗಿ ಹೊರಗಿಟ್ಟಿದೆ. ಈ ಮೂಲಕ ಯಾವ ಆಸ್ತಿಗಳು ಮತ್ತು ನಿವಾಸಗಳು ಆ ವರ್ಗಕ್ಕೆ ಬರುತ್ತವೆ ಅನ್ನೋದನ್ನು ನಿರ್ಧಾರ ಮಾಡೋದಕ್ಕೆ ಅನಿಯಂತ್ರಿತ ಅಧಿಕಾರವನ್ನ ಕೋರ್ಟ್ ಸರ್ಕಾರದ ಕೈಗೆ ಒಪ್ಪಿಸಿದ ಹಾಗಾಗಿದೆ. ಹಾಗಾಗಿ ಸಹಜ ನ್ಯಾಯದ ತತ್ವ ಇನ್ನು ಮುಂದೆ ಎಲ್ರಿಗೂ ಅನ್ವಯವಾಗದಂತಾಗುತ್ತೆ. ಏಕರೂಪವಾಗಿ ಅನ್ವಯಿಸಿದ ಒಂದು ಅಪವಾದವನ್ನ ಅದು ರೂಪಿಸುತ್ತೆ. ನ್ಯಾಯ ಪ್ರಕ್ರಿಯೆ ಅನ್ನೋದು ಸರ್ಕಾರದ ವಿವೇಚನೆಯ ಮೇಲೆ ಸೆಲೆಕ್ಟಿವ್ ಆಗಲಿದೆ ಮತ್ತು ಅನಿಶ್ಚಿತವಾಗಲಿದೆ. ಯಾರಿಗೆ ಕಾನೂನಿನ ರಕ್ಷಣೆ ಮತ್ತೆ ಯಾರಿಗೆ ದಂಡನೆ ಅನ್ನೋದನ್ನ ಸರ್ಕಾರ ನಿರ್ಧಾರ ಮಾಡುತ್ತೆ. ಬುಲ್ಡೋಸರ್ ನ್ಯಾಯದ ಈ ರೀತಿ ಒಂದ್ ಕಡೆಗೆ ಕಾನೂನು ಸಾಧನ ಅನ್ನುವಂತೆ ಕಾಣಿಸ್ತಾನೆ, ಇನ್ನೊಂದ್ ಕಡೆಗೆ ಹಿಂಸೆಯ ಅಸ್ತ್ರ ಆಗತ್ತೆ. ಮೂಲಭೂತ ಹಕ್ಕುಗಳು, ಅದರಲ್ಲೂ ಅಲ್ಪಸಂಖ್ಯಾತ ಸಮುದಾಯಗಳ ಹಕ್ಕುಗಳು ಇಲ್ಲವಾಗಿಯೇ ಹೋಗ್ತಾ ಇರುವಾಗಲೂ ಕೂಡ ಕಾನೂನು ಬದ್ಧತೆಯ ಹೊದಿಕೆಯಡಿ ಆ ಕಟು ಸತ್ಯ ಮರೆಯಾಗ್ಬಿಡ್ತಿದೆ. ಇದು ಸಾಂವಿಧಾನಿಕ ರಕ್ಷಣೆಗಳ ಗಂಭೀರ ಅನುಪಸ್ಥಿತಿಯನ್ನ ತೋರಿಸುತ್ತೆ. ಸಾವಿರಾರು ಮನೆಗಳ ನಾಶಕ್ಕೆ ಕಾರಣ ಆದಾಗ್ಲೂ ಕೂಡ ಸರ್ಕಾರದ ಕ್ರಮವನ್ನೇ ಕಾನೂನುಬದ್ಧ ಅಂತ ಹೇಳಲಾಗ್ತಾ ಇದೆ. ನ್ಯಾಯಾಲಯಗಳು ಸರ್ಕಾರದ ಇಂಥ ಅಕ್ರಮದ ವಿರುದ್ಧ ನಿಲ್ಲದೆ ಹೋದ್ರೆ ಘನತೆಯ ಬದುಕಿನ ಹಕ್ಕುಗಳು ಬರೀ ಭರವಸೆಯಲ್ಲಿ ಮಾತ್ರನೇ ಉಳಿಯಲಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.